Hi friends, welcome to my channel. Bhagyalakshmi ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠನಿಗೆ ಬುದ್ಧಿ ಕಲಿಸಬೇಕು ಅಂತಲೇ ಕುಸುಮ ಹಾಗೆ ಭಾಗ್ಯ ಪ್ಲ್ಯಾನ್ ಮಾಡಿರ್ತಾರೆ. ಅವಳುಗೆ ಕುಸುಮ ಅವರು ಬಟ್ಟೆ ಒಗಿ ಅಂದಾಗ ವಾಷಿಂಗ್ ಮಿಷಿನ್ನಲ್ಲಿ ಹಾಕಬೇಕು ಅಂತ ಹೋದಾಗ, ಅಯ್ಯೋ ಅಯ್ಯೋ ಏನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತೀಯಾ, ನಿನಗೇನಾದ್ರು ಗೊತ್ತಾ, ನಾವೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಲ್ಲಪ್ಪ, ಅದ್ರಲ್ಲಿ ಕೊಳೆ ಬಿಡೋದು ಇಲ್ಲ, ನೀನೇ ಒಗಿಬೇಕು ಅಂತ ಹೇಳಿ ಹೇಳಿದ್ದಕ್ಕೆ, ಇಲ್ಲ ಅತ್ತೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು, ಏನಾಗಲ್ಲ, ಬಟ್ಟೆ ಚೆನ್ನಾಗಿ ಕ್ಲೀನಾಗತ್ತೆ ಅಂತ ಅಂದ್ಕೊಂಡು ಹಾಕಬೇಕಾದ್ರೆ ಈ ಕಡೆ ಭಾಗ್ಯ ಒಂದು ವೈರ್ ಕಿತ್ತಾಕಿ, ಅಯ್ಯೋ ಹೆಂಗೆ ಹಾಕೋಕ್ಕಾಗತ್ತೆ ನೋಡಿ ಇಲ್ಲಿ ವೈರೇ ಕಿತ್ತೋಗಿದೆ, ಹೋಗು ನಿನ್ನ ಕೈಯಲ್ಲೇ ಒಗ್ಯೋಗು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಕೋಪದಿಂದ, ಥೂ ಇವ್ರದ್ದೊಳ್ಳೆ ರಾಮಾಯಣ, ನನಗೆ ಬೆಳಗ್ಗೆಯಿಂದ ಇಷ್ಟು ಕೆಲಸ ಮಾಡಿಸಿದ್ದಾರೆ, ಆದರೂ ಏನು ಕೆಲಸ ಮಾಡಿದ್ಯಾ ಅಂತಾರೆ ಅಂದ್ಕೊಂಡೆ ಬಟ್ಟೆ ಎಲ್ಲ ಎತ್ಕೊಂಡೋಗಿ ಈ ಕಡೆ ಹೇಗಾದರೂ ಮಾಡಿ ಕೆಲಸದವ್ರನ್ನ ಕರೆಸಲೇಬೇಕು ಮನೆ ಕೆಲಸಕ್ಕೆ, ಇಲ್ಲಾಂದರೆ ಆಗಲ್ಲ ಅಂತ ಹೇಳಿ ಒಬ್ಬರು ಕೆಲಸದವರಿಗೆ ಫೋನ್ ಮಾಡ್ತಾ ಇರ್ತಾಳೆ. ಫೋನ್ ಮಾಡಿ ಯಾವಾಗಿಂದ ಬರ್ತೀರಾ ನೀವು ಅಂತ ಕೇಳಿದಾಗ, ನಾಳೆನೇ ಬರ್ತೀವಿ ಮೇಡಮ್ ಅಂತ ಹೇಳಿ, ನಾಳೆನೇ ಕಳಿಸ್ತೀವಿ ಕೆಲಸದವ್ರನ್ನ ಅಂತ ಹೇಳಿ ಒಪ್ಕೊತಾರೆ. ಶ್ರೇಷ್ಠ ಅಂತೂ ಇಂತೂ ಅವ್ರು ಬಂದರೆ ನನಗಂತೂ ಬಿಡುಗಡೆ ಆಗತ್ತೆ ಅಂತ ಹೇಳಿ ಈ ಕಡೆ ತುಂಬ ಖುಷಿಯಾಗಿರ್ತಾರೆ. ಅಷ್ಟೊತ್ತಿಗೆ ಕುಸುಮ ಅವರು ಬಂದು, ಏನು ಇನ್ನೂ ನೀನು ಬಟ್ಟೆ ಒಗ್ದೇ ಇಲ್ವಾ, ಬರೀ ಒಂದೇ ಬಟ್ಟೆ ಇಟ್ಕೊಂಡಿದ್ಯಾ ಹಾಂ ಅಂತ ಅಂದಾಗ, ಈ ಅತ್ತೆ ಇಲ್ಲೇ ಇದ್ದರೆ ನನಗೇನು ನೆಮ್ಮದಿ ಅನ್ನೋದೇ ಇಲ್ಲ, ಫಸ್ಟ್ ಇವ್ರನ್ನ ಕಳಿಸ್ಬೇಕು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು, ಅತ್ತೆ ನೀವು ಹೋಗಿ, ನಾನು ಈ ಒಗೆದ್ಬಿಟ್ಟು ಬರ್ತೀನಿ, ನೀವು ಯಾಕೆ ಸುಮ್ಮನೆ ಬಿಸಿಲಲ್ಲಿ ನಿಲ್ತೀರಾ ಅಂತ ಕೇಳಿ, ಏನು ಮಾಡೇ ಸಾಕು, ನನಗೆ ಗೊತ್ತು, ನೀನೇನು ನನಗೇನು ಹೇಳಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ನೀನು ಹೋಗಿ ಹೋಗಿ ಅಂತ ಹೇಳಿ ಎಲ್ಲ ಒಗ್ಗಿಸ್ತಾರೆ. ಇವಳು ಇಲ್ಲಿ ಬೈಕೊಂಡೇ ಬಟ್ಟೆ ಒಗಿತಾ ಇರ್ತಾಳೆ. ಹಾಗೆ ಇನ್ನೊಂದಿಷ್ಟು ಬಟ್ಟೆ ತಂದಾಗ, ಏನತ್ತೆ ಮತ್ತೆ ಬಟ್ಟೆ ತರ್ತಾ ಇದ್ದೀರಲ್ಲ ಅಂತ ಹೇಳ್ತಾಳೆ. ಹೌದು ಕಣೆ, ಡೈಲಿ ಇಷ್ಟು ಬಟ್ಟೆಗಳಿರುತ್ತೆ, ಇನ್ನು ತಾಂಡವು ಮತ್ತು ನಿಮ್ಮ ಮಾವಂದೆಲ್ಲ ಒಗೆಯೋದು ಬೇಡವಾ, ಯಾರು ಒಗಿತಾರೆ ಹೇಳು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಎಲ್ಲ ಒಗೆದ್ಬಿಟ್ಟು ಒಣಗಾಕಿ ಸುಸ್ತಾಗಿ ಬರ್ತಾಳೆ. ಹಾಗೆ ಇನ್ನೊಂದು ಕೆಲಸ ಹೇಳಬೇಕಾದ್ರೆ, ಅತ್ತೆ ಇನ್ನು ನನ್ನ ಕೈಯಲ್ಲಂತೂ ಆಗಲ್ಲ ಅಂತ ಹೇಳಿದ್ದಕ್ಕೆ, ಇನ್ನೇನು ಹಿಂಗೆ ಹೇಳ್ತೀಯಾ, ಮನೆ ಕೆಲಸ ಅಂದ್ರೇನು, ಇಷ್ಟು ಮಾಡಿಬಿಟ್ಟೆ ಈಗ ಆಗಲ್ಲ ಅಂತ, ಇಲ್ಲ ನಾಳೆಯಿಂದ ಮನೆ ಕೆಲಸದವ್ರನ್ನ ಕರೆಸ್ತಾ ಇದ್ದೀನಿ, ಅವರೇ ಬಂದು ಎಲ್ಲ ಮಾಡ್ತಾರೆ ಅಂದ ತಕ್ಷಣ ಈ ಕಡೆ ಕುಸುಮ ಅವರಿಗೆ ಶಾಕ್ ಆಗುತ್ತೆ. ಏನು ಮನೆ ಕೆಲಸದವ್ರನ್ನ ಕರೆಸ್ತಾ ಇದೆಯಾ ಅಲ್ವೇ, ನಮ್ಮ ಭಾಗ್ಯ ಇದ್ದಿದ್ದರೆ ಅವರೇ ಎಷ್ಟು ಕೆಲಸ ಮಾಡೋಳು, ಹಾಂ ಒಂದು ದಿನ ಮನೆ ಕೆಲಸನ ಬೇರೆಯವ್ರಿಗೆ ಇದು ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಭಾಗ್ಯ ಮಾಡ್ತಾಳೆ ಅಂದ್ಬಿಟ್ಟು ನನ್ನ ಕೈಯಲ್ಲಾಗತ್ತಾ ನೋಡಿ, ಆಫೀಸ್ ಕೆಲಸ ಆದರೆ ಎಷ್ಟಾದರೂ ಮಾಡ್ಬೋದು, ಮನೆ ಕೆಲಸ ಎಲ್ಲ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೂಜಾ ಸುಂದರಿ ಇಬ್ಬರು ಬರ್ತಾರೆ, ಅಲ್ಲೇ ನಿಂತಿರ್ತಾರೆ. ಆಗ ಪೂಜೆ ಹೇಳ್ತಾಳೆ, ಮತ್ತು ಹೇಳ್ತಾ ಇರ್ತೀಯ ನಾನು ಈ ಮನೆ ಸೊಸೆ ಆಗಬೇಕು, ನಮ್ಮ ಭಾವನ ಹೆಂಡ್ತಿ ಆಗಬೇಕು, ಈ ಮನೆಯವ್ರ ಮನ್ಸು ಕದ್ ಈ ಮನಸ್ಸನ್ನು ಗೆಲ್ಲಬೇಕು ಅಂತ ಹೇಳಿ ಈಗ ಗೊತ್ತಾಯ್ತಾ? ಹಾಂ, ಮನೆ ಹೌಸ್ ವೈಫ್ ಅಂದರೆ ಏನು, ಅವ್ರ ಕಷ್ಟ ಏನು ಅಂತ ಹೇಳಿ ಸುಮ್ಮನೆ ಮಾತಾಡ್ದಂಗಲ್ಲ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯನೂ ಅಷ್ಟೇ ಅಲ್ಲಿಗೆ ಬಂದು ನಿಂತಿರ್ತಾಳೆ. ಈ ಕಡೆ ಧರ್ಮ ಅವರು ಹೊರಗಡೆ ಹೋಗಿರ್ತಾರೆ. ಅವರಿಗೆ ಬರಬೇಕಾದ್ರೆ ಆಕ್ಸಿಡೆಂಟ್ ಆಗೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಬರ್ತಾರೆ. ಬಂದ ತಕ್ಷಣ ಅವ್ರನ್ನೆಲ್ಲ ನೋಡಿ ಮನೆಯವರೆಲ್ಲ ತುಂಬ ಗಾಬರಿ ಆಗ್ತಾರೆ, ಧರ್ಮ ಅವ್ರಿಗೆ ಏನಾಯಿತು ಅಂತ. ಆಗ ತಾಂಡವ್ ಓಡೋಡಿ ಬರ್ತಾನೆ. ಓಡೋಡಿ ಬಂದಪ್ಪ ಏನಪ್ಪ ಏನಾಯಿತು ನಿಮಗೆ ಅಂತ ಹೇಳಿ ತುಂಬ ಗಾಬರಿಯಲ್ಲಿ ಕೇಳ್ತಾ ಇರ್ತಾನೆ. ಆಗ ಭಾಗ್ಯ ಕಡೆ ನೋಡಿ ಕೋಪ ಬಂದು, ಈಗ ನಿಂಗೆ ಸಂತೋಷ ಆಯಿತಾ, ಹೇಳ್ತೀಯಾ ಇನ್ಮೇಲೆ ನಮ್ಮ ಮಾವನ ನಾನು ಚೆನ್ನಾಗಿ ನೋಡ್ಕೊತೀನಿ, ನಮ್ಮ ಅತ್ತೆ ನನ್ನ ಜವಾಬ್ದಾರಿ, ಹಾಂ ಅವರನ್ನು ಹಾಗೆ ನೋಡ್ಕೊತೀನಿ, ಈಗ ನೋಡು ಏನಾಗಿದೆ ಅಂತ ಹೇಳಿ ಚೆನ್ನಾಗಿ ಕೂಗಾಡೋಕ್ಕೆ ಶುರು ಮಾಡ್ತಾನೆ. ಇದರಿಂದ ಭಾಗ್ಯನಿಗೆ ಗೊಂದಲ ಶುರುವಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯ ತಾಂಡವ್ಗೆ ಏನು ಉತ್ತರ ಕೊಡ್ತಾಳೆ ಅಂತ ಹೇಳಿ ತಿಳಿದುಕೊಳ್ಳೋಣ. ತಾಂಡವ್ಗೆ ಹೇಗೆ ಬುದ್ಧಿ ಕಲಿಸ್ತಾಳೆ, ಶ್ರೇಷ್ಠ ತಾಂಡವ್ ಇಬ್ಬರಿಗೂ ಏನೇನು ಮಾಡ್ತಾಳೆ, ಹಾಗೆ ಶ್ರೇಷ್ಠನಿಗೆ ಅತ್ತೆ ಸೊಸೆ ಇಬ್ಬರು ಸೇರಿ ಏನೇನು ಕಷ್ಟ ಕೊಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.